ಅವರೆಲ್ಲ ದಿವಸ ಯೋಗಾಭ್ಯಾಸ ಮಾಡ್ತಾರೆ. ಆ ಮಕ್ಕಳಿಗೆ ತಮ್ಮ ಪ್ರೋತ್ಸಾಹ ಇರಲಿ. ಮುಂದಿನ ವರ್ಷ ಕಾಟ್ರಳ್ಳಿಯಲ್ಲಿ ತಮಗೆಲ್ಲ ಗೊತ್ತಿರಬಹುದು, ಇಲ್ಲಿ ಸುಮಾರು ನಾಲ್ಕೂವರೆಯಿಂದ ಐದು ಸಾವಿರ ಗಂಡು ಮಕ್ಕಳಿಗೆ ಇಲ್ಲಿ ಮಾಡಿದ್ದೇವೆ. ಕಾಟ್ರಳ್ಳಿಯಲ್ಲಿ ಸುಮಾರು ನಲವತ್ತೆಂಟು ಎಕರೆ ಕ್ಯಾಂಪಸ್ ಕಾಟ್ರಳ್ಳಿ ಮತ್ತು ಕೋಳೂರು ನಡುವೆ. ಅಲ್ಲಿ ಈಗೊಂದು ಹನ್ನೆರಡು ನೂರು ಜನ ವಿದ್ಯಾರ್ಥಿನಿಯರಿಗೆ ಕಾಲೇಜ್ ಬಿಲ್ಡಿಂಗ್ ರೆಡಿಯಾಗಿದೆ. ಹನ್ನೆರಡು ನೂರು ಮಕ್ಕಳ ಡೈನಿಂಗ್ ಹಾಲ್ ತಯಾರಾಗ್ತಾ ಇದೆ. ಆರುನೂರು ಮಕ್ಕಳಿಗೆ ಒಂದು ದೊಡ್ಡ ಹಾಸ್ಟೆಲ್ ರೆಡಿಯಾಗಿದೆ. ಬಹುಶಃ ಏಪ್ರಿಲ್ ಮೇದೊಳಗೆ ಅದರ ಉದ್ಘಾಟನೆ ಮಾಡ್ತೇವೆ. ಅದರ ಬಿಲ್ಡಿಂಗ್ ಕ್ಯಾಂಪಸ್ ಎಷ್ಟು ಚಲೋ ಆಗಿದೆ ಅಂದರೆ ನಿಮಗೆ I I T building ನೋಡ್ದಂಗೆ ಆಗಿರ್ಬೇಕು, ಅಷ್ಟು ಸುಂದರವಾಗಿ ಆ ಮಕ್ಕಳಿಗೆ ನಿರ್ಮಾಣ ಆಗಿದೆ. ಅದನ್ನೆಲ್ಲ ಮಕ್ಕಳಿಗೆ ಅದನ್ನೆಲ್ಲ ಉಚಿತವಾಗಿ ಮಾಡಬೇಕು ಅನ್ನೋದು ನನ್ನ ಕಲ್ಪನೆ. ನನಗೆ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಯಾವ ಮಕ್ಕಳು ಬಂದಿರ್ತವೆ ಅವ್ರಿಗೆ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಇದೆ ಅದನ್ನ, ಯಾಕಂದ್ರೆ ದೊಡ್ಡ ಪ್ರಾಜೆಕ್ಟು, ಈಗ ಅದರ ಡೀಟೇಲ್ಸ್ನ ಹೇಳಾರೆ, ಅದನ್ನ ಉದ್ಘಾಟನೆ ಆದ್ಮೇಲೆ ಅದನ್ನ ಎಷ್ಟರ ಮಟ್ಟಿಗೆ ನಾವು ಮಾಡ್ತೀವಿ ಅನ್ನೋದನ್ನ ನಿಮ್ಗೆ ಹೇಳ್ತೇನೆ. ಆದ್ರೆ ಅದು ವಿದ್ಯಾರ್ಥಿನಿಯರಿಗಾಗಿ ಹನ್ನೆರಡು ನೂರು ಮಕ್ಕಳು ಓದ್ಬೋದು. ನಿಮ್ಮ ಮೂರ್ನಾಲ್ಕು ಜಿಲ್ಲಾದೊಳಗ ಹೆಣ್ಮಕ್ಳಿಗೆ ಸಮಸ್ಯೆನೇ ಬರೋದಿಲ್ಲ, ಐವತ್ತರವತ್ತು ಕಿಲೋಮೀಟರ್ ಅಡ್ಡಾಡೋದು. ಬಹುಶಃ ಮುಂದಿನ ವರ್ಷನೇ ಜೂನಿಗೆ ಅದನ್ನು ಶುರು ಮಾಡ್ತೇವೆ. ಅದು ಒಂದು ವಿಷಯ ತಮಗೆ ಹೇಳೋದು. ನಿನ್ನೆಯ ದಿವಸ ನಾವೆಲ್ಲ ಇಬ್ಬರು ಸಾಧಕರನ್ನು ನೋಡಿದ್ದೇವೆ. ಇವತ್ತು ನಮ್ಮೆದುರಿಗೆ ಇಬ್ಬರು ಸಾಧಕರಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಒಂದು ಘಟನಾ ನಡೀತು. ತುರುಗಾಹಿ ರಾಮಣ್ಣ ಅಂತ ಇದ್ದ. ಆ ತುರುಗಾಹಿ ರಾಮಣ್ಣ ಅವ ಸಾಲಿ ಕಲೀಲಾರ್ದ ಮನುಷ್ಯ. ಅವ ಏನ್ ಮಾಡ್ತಿದ್ದ ಅಂದ್ರೆ ದನ ಕಾಯುವ ಕಾಯಕ ಮಾಡ್ತಿದ್ದ. ದನ ಕಾಯುವ ಕಾಯಕ ಮಾಡುವಂಥ ತುರುಗಾಹಿ ರಾಮಣ್ಣನಿಗೆ ದನ ಕಾಯುವ ಹುಡುಗನಿಗೆ ಹೋಗಿ ಬಸವಣ್ಣ ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿ, ನೀ ದೊಡ್ಡ ಶರಣಪ್ಪ, ನೀ ದೇವ್ರದಿ ಅಂತಂದ. ತುರುಗಾಹಿ ರಾಮಣ್ಣಂದ, ನಾ ಹೆಂಗ್ ದೇವ್ರಾಗ್ತೀವ್ರಿ, ನಾವೆಲ್ಲ ದನ ಕಾಯೋರು ಅಂದ.
ಅವಾಗ ಬಸವಣ್ಣವ್ರಂದ್ರೆ, ಇಲ್ಲ ಇಲ್ಲ, ನೀನು ದೇವ್ರ. ಅವ ತುರ್ಗಾಹಿ ರಾಮಣ್ಣ ಅಂತಾನ, ನಾವು ದನ ಕಾಯೋರ್ರಿ, ದನ ಕಾಯೋರ್ ಹೆಂಗ್ ದೇವ್ರಾಗ್ತೀವಿ? ಅವ ಜನ ಕಾಯ್ತಾನ, ನೀ ದನ ಕಾಯ್ತಿ, ವ್ಯತ್ಯಾಸ ಇಷ್ಟೇ. ಕಾಯೋರ್ ದೇವ್ರಾಗ್ತಾರ, ಜನ ದನ ಪ್ರಶ್ನೆ ಇಲ್ಲ ಅದಕ್ಕ. ಕಾಯುವವರು ದೇವರಾಗ್ತಾರ. ಇಂಥದ್ದೇ ಒಂದು ಘಟನೆ ದೇವದುರ್ಗ ತಾಲೂಕಿನಲ್ಲಿ ನಡೀತು. ಒಂದು ಕೋತಿಗುಡ್ಡ ಅಂತ ಸಣ್ಣ ಹಳ್ಳಿಯಲ್ಲಿ ರಮೇಶ್ ಬಲ್ಲಿದನ್ನುವಂಥ ಒಂದು ಹುಡುಗ ದನ ಕುರಿ ಕಾಯ್ಕೊಂತಿದ್ದ ಹನ್ನೆರಡರಿಂದ ಹದಿನೈದು ವರ್ಷದೊಳಗೆ. ಅವನು ಸಾಲಿಗೆ ಹೋಗಿಲ್ಲ, ಅಕ್ಷರ ಕಲ್ತಿಲ್ಲ. ಅಂತ ಹುಡುಗನ್ನ ಬೆಂಗಳೂರಿನ ಒಂದು ಸಂಸ್ಥೆ ಹೆಡ್ ಹೆಲ್ಡ್ ಹೈ ಅವನು ಬೆಂಗಳೂರಿಗೆ ಕರ್ಕೊಂಡು ಹೋತ್. ಕರ್ಕೊಂಡೋಗಿ ಏನ್ ಮಾಡಿದ್ರು ಅಂದ್ರ ಇಂಗ್ಲಿಷ್ ಕಲ್ಯಾಕ ಹಚ್ಚಿದ್ರು. ನಾವೆಲ್ಲ ಇಂಗ್ಲಿಷ್ ಪೀರಿಯಡ್ ಇದ್ರು ಹೊರಗೆ ಓಡಿ ಬರೋ ಮಂದಿ ನಾವು. ನಮಗ್ ದೊಡ್ಡ ಸಮಸ್ಯೆ ಅಂದ್ರೆ ಇಂಗ್ಲಿಷ್ ಅಂತ. ಸಾಲಿ ಕಲೀಲಾರ್ದ ದನ ಕಾಯ ಹುಡುಗನಿಗೆ ಹೋಗಿ communication skills, spoken English, basic computer ಕಲ್ಸಿದ್ರು. ಸುಮಾರು ಆರು ತಿಂಗಳಿಂದ ಒಂದು ವರ್ಷದೊಳಗ ಒಟ್ಟ ಸಾಲಿ ಕಟ್ಟೆ ಹತ್ತಲಾರ್ದ ಹುಡುಗ ಇಷ್ಟು ಚಲೋ ಇಂಗ್ಲಿಷ್ನಾಗ ತಯಾರಾದ್ನಲ್ಲ, ಅವ ಈಗ ಹೆಂಗಾಗ್ಯಾನ ಅಂದ್ರ, ಈ B Ed C E T TET ಅಂತ ಇರ್ತೈತಿ, ಟೀಚರ್ ಆಗುವವರಿಗೆ, ಕೆ ಎಸ್ ಆಗುವವ್ರಿಗೆ, I S ಆಗೋ I A S ಆಗುವವ್ರಿಗೆ, ಜೆ ಡಬಲ್ ಇಗೆ ಹೋಗುವವ್ರಿಗೆ ಇಂಗ್ಲಿಷ್ ಹೇಳ್ಕೊಡ್ತಾನ. ಅವನೇ ರಮೇಶ್ ಬಲ್ಲಿದ್, ನಮ್ಮೆದುರಿಗಿದ್ದಾರ ಅವ್ರು. ಸಾಲಿ ಕಲೀಲಾರ್ದ ಮನುಷ್ಯ, ಸಾಲಿ ಕಟ್ಟಿ ಹತ್ತಲಾರ್ದ ಮನುಷ್ಯ ಇಷ್ಟು ಚಲೋ ಇಂಗ್ಲಿಷ್ ಕಲ್ತು ಇವತ್ತೆಲ್ಲರಿಗೆ ಇಂಗ್ಲಿಷ್ ಕಲಿಸ್ತಾ ಇದ್ದಾನೆ. ಸುಮಾರು ನಾಲ್ಕರಿಂದ ಐದು ಲಕ್ಷ ಮಕ್ಕಳ ಜೊತೆ ಸಂವಾದ ಮಾಡಿದ್ದಾನೆ. ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಮಕ್ಕಳಿಗೆ ಈ ಇಂಗ್ಲಿಷಿನ ಭಯ ಹೋಗಬೇಕು ಅಂತ ಸುಮಾರು ಏಳು ನೂರು ಕಾರ್ಯಕ್ರಮಗಳನ್ನು ಮಾಡಿದ್ದಾನೆ. ಅಂಥ ವ್ಯಕ್ತಿ ಅಂದ್ರೆ ಶಾಲೆಯ ಕಟ್ಟೆ ಹತ್ತದೆ ಇವತ್ತಿಗೂ ನಾ ಕೇಳಿದ, ನಿಂದ ಯಾವ್ದಾರ ಸರ್ಟಿಫಿಕೇಟ್ ಏನಾರ ಸಿಗ್ತಾವನೋ ಅಂತ. ಅದು ಸರ್ಟಿಫಿಕೇಟ್ಗೆ ನಮಗೆ ಒಟ್ಟ ಬೆಟ್ಟಿನ ಇಲ್ರಿ ಅಜ್ಜರ, ನಮಗೂ ಅದಕ್ಕೂ ಅಂದವ. ಸರ್ಟಿಫಿಕೇಟ್ ಇಲ್ಲ, ಆದ್ರ ಬಹಳಷ್ಟು ಜನರಿಂದ ಸರ್ಟಿಫೈಡ್ ಆಗೈತೆ ಅವನಿಗೆ, ಇವ ಚಲೋ ಇಂಗ್ಲಿಷ್ ಮಾತಾಡ್ತಾನಂತ ಹೇಳಿ. ಅಂಥ ಒಬ್ಬ ಸಾಧಕ ನಮ್ಮೆದುರಿಗಿದ್ದಾನೆ. ನಮಗೆಲ್ಲ ಉತ್ತರ ಕರ್ನಾಟಕದ ಮಂದಿಗೆ ನಮ್ಮನ್ನ ಹಿಡ್ಕೊಂಡ ಹೇಳೋದ್ ನಾವು, ನಾವೆಲ್ಲ ಇಂಗ್ಲಿಷ್ ಪೀರಿಯಡ್ ಇದ್ರು ಹೊರಗೆ ಬರ್ತಿದ್ವಿ ನಾವು. ನನಗ್ ಖಡಿ ಸರ್ ಅಂತಿದ್ರು ಇಲ್ಲಿ, ಎಸ್ ಬಿ ಖಡಿ ಅವ್ರಂತಂದು. ನಾವ್ ಒಟ್ಟ ಇಂಗ್ಲಿಷ್ ಪೀರಿಯಡ್ ಇತ್ತು ಅಂದ್ರೆ ಹೊರಗೆ ಓಡಿ ಬರ್ತಿದ್ದೆ. ಒಂದ್ ದಿವ್ಸ ನನ್ನ ಹಿಡಿದು, ಸ್ವಾಮಿ ನೀ ಕುಂದ್ರಬೇಕು ನೀನ್ ಇಂಗ್ಲಿಷ್ ಪೀರಿಯಡ್ನಾಗ ಅಂತ ಕುಂದ್ರಸಿದ್ರು ನನಗೆ.
ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನನಗೆ B A final year pass ಆದ ಮೇಲೆ ಒಂದು ಇಂಗ್ಲಿಷ್ ಸೆಂಟೆನ್ಸ್ ಫುಲ್ ಸ್ಟಾಪ್ ಬಂತು ಅಂದ್ರೆ ನೆಕ್ಸ್ಟ್ ಕ್ಯಾಪಿಟಲ್ ಬರಿಬೇಕನ್ನೋದು ಬಿ ಎ ಫೈನಲ್ ಇಯರ್ ಆಗಿಂದ ಗೊತ್ತಾಗೈತಿ ನಮಗೆ. ನಾವ್ ಹೆಂಗ್ ಇಂಗ್ಲಿಷ್ ಪಾಸ್ ಮಾಡಿದ್ವಿ ಗೊತ್ತಿಲ್ಲ, ಮತ್ ನಮ್ಮನ್ನ ಪಾಸ್ ಮಾಡಿದ ಟೀಚರು ಅಷ್ಟ ಶಾಣ್ಯರಿದ್ರ ಕಾಣ್ತೈತೆ. ಅವ್ರು ಒಟ್ಟ ಮಾಡಿ ದಬ್ಬದ್ರ ನಮಗವ್ರು ಅಷ್ಟು ದುಬಾರಿ ನಮಗದು. ನಮ್ಮ ಮಗಳ ಸರ್ ಅಂತಿದ್ರಿ ಇಲ್ಲಿ ಟಿ ವಿ ಮಗಳಾದ ಗುರುಗಳು, ಅವ್ರೊಂದು ತಮಾಷೆ ಹೇಳ್ತಿದ್ರು ನಮಗೆಲ್ಲ ಟ್ಯೂಷನ್ ಹೋದಾಗ. ಒಂದು ಹುಡುಗಿತ್ತಂತ, ಅವನಿಗೆ ಬಹಳ ಕಷ್ಟಪಟ್ಟು ಸರ್ ಕಲಿಸ್ತಿದ್ರಂತ. ಅವನಿಗೆ ಎಲೆಕ್ಟ್ರಿಸಿಟಿ ಅನ್ನಂತ ಕಲಿಸ್ತಿದ್ರು, ಅವನಿಗೆ ಅನ್ಲಿಕ್ ಬರ್ತಿದ್ದಿಲ್ಲ. ಅವ ಬರೀ ಎಲೆಕ್ಟ್ರಿಕಿಟಿ ಎಲೆಕ್ಟ್ರಿಕಿಟಿ ಅಂತಿದ್ದ ಅವ. ಅವ ಮಾಸ್ತರ್ಗೆ ಒಂದ್ ದಿವ್ಸ ಬಜಾರ್ದಾಗ ಅವ್ರ ಅಪ್ಪ ಭೇಟಿಯಾದ. ನಿಮ್ ಹುಡುಗಗೆ ಎಷ್ಟು ಸಲ ಹೇಳ್ತೀನ್ರಿ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅನ್ನಂತಂದು, ಅವ್ ಬರೀ ಎಲೆಕ್ಟ್ರಿಕಿಟಿ ಎಲೆಕ್ಟ್ರಿಕಿಟಿ ಅಂತಾನೆ ಹೇಳಬಾರ್ದನ್ ನೀವು ಸರ್, ಅವನಿಗೆ ಕೆಪಾಸಿಟಿನ ಅಷ್ಟ ಐತಿ ಬಿಡ್ರಿ ಅಂದ ಅವ್ರ ಅಪ್ಪ. ಅವನ ಕೆಪಾಸಿಟಿನ ಅಷ್ಟ ಐತಿ, ನೀವ್ಯಾಕೆ ತಲೆ ಕೆಡಿಸ್ಕೊಂತೀರಿ ಅದ್ರ ಬಗ್ಗೆ? ಅವ ಮಾಸ್ತರ್ ಹೋವಾರ್ದ, ಇದು ಹಿಂಗಾದ್ರೆ ಚಲೋ ಆಗೋದಿಲ್ಲ ಅಂತ ಅವ್ರ ಅಜ್ಜಗ್ ಹೋದ. ಅವ್ರ ಅಜ್ಜಿಗೆ ಹೋಗಿ ಭೇಟಿಯಾಗಿ ಹೇಳ್ದ, ಅಲ್ರಿ ಮತ್ ನಿಮ್ಮ ಮೊಮ್ಮಗ ನೋಡಿದ್ರೆ ಎಲೆಕ್ಟ್ರಿಕಿಟಿ ಅಂತಾನ, ನಿಮ್ ಮಗ ನೋಡಿದ್ರೆ ಕೆಪೆಕಿಟಿ ಅಂತಾನ, ಇವ್ರಿಗೆ ನೀವರ ಹೇಳ್ಬೇಕಲ್ಲ ಸರ್. ಅವು ಮಳ್ಳದಾವು, ಎಂದು ಇನ್ವರ್ಕಿಟಿ ಕಟ್ಟಿನ ಹತ್ತಿಲ್ಲ, ಅವಕ್ಕೇನ್ ಗೊತ್ತಾಕೈತಂದ. ಅವು ಒಂದ್ ದಿವ್ಸರ ಇನ್ವರ್ಕಿಟಿ ಕಟ್ಟಿ ಹತ್ತಿದ್ರ ಗೊತ್ತಾಕೈತೆ ಅವು. ಅವ್ ಮಾಸ್ತರ್ ಅಂದ, ಈ ಊರ್ ಖಾಲಿ ಮಾಡೋದ ಬೇಷ್ ಅಂದ. ಏನಾದ್ರೂ ಮಾಡಿ ಕೊನೆಗೆ ಇವ್ರ ದುರ್ದೈವಕ್ಕೆ ಅವ್ರ ಮುತ್ತಜ್ಜ ಬದುಕಿದ್ದ, ಅವನಿಗೆ ಹೋಗಿ ಭೇಟಿ ಆದ. ಹೋಗಿ ನಮಸ್ಕಾರ ರೀ ಯಜಮಾನ್ರೇ ಸಾವ್ಕಾರ. ಅವ ಕೈ ನಡುಗ್ತಿತ್ತು, ಮುದುಕ ವಯಸ್ಸಾಗಿತ್ತು, ನೂರ್ ನೂರ ಹತ್ತು ವರ್ಷ. ನಿಮ್ಮ ಮೊಮ್ಮಗನಿಗೆ ಕಲಿಸ್ತೀನಿ ಇಂಗ್ಲೀಷ, ಅವ ಎಲೆಕ್ಟ್ರಿಕಿಟಿ ಅಂತಾನ, ಮರಿಮೊಮ್ಮಗ ನಿಮ್ಮ ಮೊಮ್ಮಗ ಕೆಪೆಕಿಟಿ ಅಂತಾನ, ನಿಮ್ಮ ಮಗ ನೋಡಿದ್ರೆ ಇನ್ವರ್ ಕಿಟಿ ಅಂತಾನ, ಇದನ್ನ ಏನ್ ಮಾಡ್ಬೇಕು? ಅವ ಕೈ ನಡಗಿಸ್ಕೊಂತ ಕೈ ಮುಗಿದು ಹೇಳದಂತ, ನೋಡ್ರಿ ಸರ, ಊರಾಗ ನಮ್ದೊಂದು ದೊಡ್ಡ ಮನಿತನ ಇದು. ಅವ ಎಲೆಕ್ಟ್ರಿಕಿಟಿಯರ ಅನ್ಲಿ, ಅವ ಕೆಪ್ಯಾಕಿಟಿಯರ ಅನ್ಲಿ, ಅವ ಇನ್ವರ್ ಕಿಟಿಯರ ಅನ್ಲಿ, ದಯವಿಟ್ಟು ಇದು ಪಬ್ಲಿಕ್ ಕಿಟಿ ಮಾತ್ರ ಮಾಡಕ್ ಹೋಗ್ಬೇಡ್ರಿ. ಈ ವಿಷಯ ಊರಾಗ ಒಟ್ಟು ಪಬ್ಲಿಕಿಟಿ ಮಾಡಬೇಡ್ರಿ. ಅವ ಮಸ್ತರ್ ಅಂದ, ಇವ್ರ ಕಿಟಿ ಕಿಟಿನೇ ಬೇಡ ಅಂದ ಅವ. ಅಂದ್ರೆ ನಮಗ್ ಉತ್ತರ ಕರ್ನಾಟಕದೊಳಗೆ ಇಷ್ಟು ಇಂಗ್ಲಿಷ್ ದುಬಾರಿ ಐತಿ, ಇಂಥದ್ರೊಳಗ ಒಟ್ಟ ಸಾಲಿ ಕಲ್ತವ್ರದ ಸಮಸ್ಯೆ ನಮಗಿದು. ಸಾಲಿ ಕಲೀಲಾರದ ಹುಡುಗ ಇಂಗ್ಲಿಷ್ ಕಲ್ತು ಕಂಪ್ಯೂಟರ್ ಕಲ್ತು ಇವತ್ತು ಕೆ ಎ ಎಸ್ ಮತ್ತು I A S ಓದುವ ಹುಡುಗರಿಗೆ tuition class spoken English grammar ಹೇಳ್ತಾ ಇದ್ದಾನಲ್ಲ, ಇದು ಒಂದು ಸಾಧನೆ ರಮೇಶ್ ಬಲ್ಲಿದವರು.
ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ನಾವೇನ್ ಹೇಳ್ತೀವಿ ಅಂದ್ರೆ do or die, ಹೌದಲ್ಲ? Do or die ಅಲ್ಲ, ಮಾಡು ಇಲ್ಲವೇ ಮಡಿ ಅಂತ ನಾವ್ ಹೇಳ್ತೀವಿ. ಹಂಗಲ್ಲ, do or die ಅಲ್ಲ, do before die. ಇದು ಕಲಿಬೇಕಾಗಿದ್ದು ನಾವು, do something before you die. ಅಂಥ ಒಂದು ಸಾಧನೆಯನ್ನು ಮಾಡಿರುವಂಥ ರಮೇಶ್ ಹಡಗಲಿಯ ಪೂಜ್ಯರು ಗೌರವಿಸ್ಬೇಕು. ಹೋದ ವರ್ಷ ಇದೊಂದು ಅತ್ಯಂತ ಹೃದಯ ಕಲಕುವಂಥ ಒಂದು ಘಟನೆ. ಹೋದ ವರ್ಷ ಜನವರಿ ತಿಂಗಳಲ್ಲಿ ಬಾನಾಪುರ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟ್ನಲ್ಲಿ ಒಬ್ಬ ಯುವಕ ಅವನ ದವಾಖಾನೆ ಕರ್ಕೊಂಡು ಹೋದ್ರು. He was in coma. ಕೆಲವು ತಿಂಗಳ ಕೆಲವು ದಿವಸಗಳಾದ ಮೇಲೆ ಸುಚಿರಾಯು ಆಸ್ಪತ್ರೆಯಲ್ಲಿ ವೈದ್ಯರು ಹೇಳಿದರು, ಬ್ರೈನ್ ಡೆಡ್ ಆಗಿದೆ ಅಂತ. ಹರಿಯದ ಮಗ ಗ್ರಾಮ ಪಂಚಾಯಿತಿ ಪ್ರೆಸೆಂಟ್ ಮೆಂಬರ್ ಇದ್ದ. ಆಕ್ಸಿಡೆಂಟ್ ಆತು ಅಂದ್ರೆ ನಿಮ್ಮ ಮಗ ಬದುಕುದಿಲ್ಲ ಅಂತ. ಅವಾಗ ತಾಯಿ, ಅವ್ರ ಮನೆಯ ಮಕ್ಕಳು ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿದ್ರು ಅವರು, ನಮ್ಮ ಮಗ ಅಂತೂ ಸಾಯ್ತಾನೆ, ಬದುಕುದಿಲ್ಲ, ಮುಂದೇನು ಮಾಡಬೇಕು? ತಾಯಿ ಮತ್ತವರ ನಾಲ್ಕು ಜನ ಮಕ್ಕಳು ಕೂಡಿ ಅವ್ರೇನ್ ಮಾಡಿದ್ರು ಅಂದ್ರ, ಬ್ರೈನ್ ಡೆಡ್ ಆದ್ಮೇಲೆ ಮನುಷ್ಯ ಬದುಕುದಿಲ್ಲ, ನನ್ನ ಮಗ ಬದುಕುದಿಲ್ಲ ಅಂತ ತಿಳ್ಕೊಂಡು ತಾಯಿ ಫಕೀರಮ್ಮ ಮತ್ತವರ ಸಹೋದರರು ಕೂಡಿ ತಮ್ಮ ಸಹೋದರನ ಅಂಗಾಂಗಗಳನ್ನ ದಾನ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟರು. ಅವರೆಲ್ಲ ದಾನ ಮಾಡಿದ್ರು. ಇದು ಎಲ್ಲಿಂದ ಅಂತ ಕೇಳಿದ್ರೆ ಅವ್ರು ಹೇಳಿದ್ದೊಂದು ಮಾತು, ನಾವು ಹಿಂದಿನ ವರ್ಷ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಅಂಗಾಂಗ ದಾನ ಜಾಗೃತಿ ಮಾಡಿದ್ವಿ. ಆ ಅಂಗಾಂಗ ದಾನ ಜಾಗೃತಿಯ ಪ್ರತಿಫಲವಾಗಿ ಅದರಿಂದ ಸ್ಫೂರ್ತಿ ಪಡೆದು ಈ ನಿರ್ಧಾರವನ್ನು ನಾವು ತೆಗೆದುಕೊಂಡ್ವಿ ಅಂತ. ಅವ್ರ ಹೆಸರು ಕಿನ್ನಾಳದ ಮಲ್ಲಪ್ಪ ಹುದ್ದಾರವರು. ಅವರು ತೀರ್ಕೊಂಡ್ರು. ಜೀರೋ ಟ್ರಾಫಿಕ್ನೊಳಗೆ ಬೆಂಗಳೂರು, ಮಂಗಳೂರು, ಬೆಳಗಾವ್ ಮತ್ತು ಹುಬ್ಬಳ್ಳಿಗೆ ಅವರ ಅಂಗಾಂಗಗಳನ್ನು ತಗೊಂಡು ಹೋಗಿ ಆತನ ಸಾವಿನಲ್ಲಿಯೂ ನಾಲ್ಕು ಜನರಿಗೆ ತಾನು ಜೀವಂತವಾಗಿಟ್ಟ ವ್ಯಕ್ತಿ ಮಲ್ಲಪ್ಪ ಹುದ್ದಾರ್. ಅದಕ್ಕೆ ಇದ್ರ ಬಗ್ಗೆ ಒಂದು ಸಾಮಾಜಿಕ ಜಾಗೃತಿ ನಮ್ಮಲ್ಲಿ ಬರಬೇಕು.
ಇದ್ರ ಬಗ್ಗೆ ಒಂದು ಸಾಮಾಜಿಕ ಜಾಗೃತಿ ಇದು ಬರ್ಬೇಕು ನಮ್ಮಲ್ಲಿ. ಏನು ಅಂದ್ರ ನೇತ್ರದಾನ ಇರಬಹುದು, ರಕ್ತದಾನ ಇರಬಹುದು, ಅಂಗಾಂಗ ದಾನಗಳಿರ್ಬಹುದು. ಈ ದಾನದ ಬಗ್ಗೆ ಕಲ್ಪನೆ ಇರ್ಬೇಕು ನಮಗ್. ನಿಮಗೆಲ್ಲ ಗೊತ್ತದವಿಲ್ಲ, ಶ್ರಮದಾನ ಗೊತ್ತೈತಿ, ಅನ್ನದಾನ ಗೊತ್ತೈತಿ, ವಿದ್ಯಾದಾನ ಗೊತ್ತೈತಿ. ನಮ್ಮ ಹಿರಿಯರು ಕೇಳಿರಿಲ್ಲ, ಇದನ್ನೆಲ್ಲ ಎದಕ್ ಮಾಡ್ಬೇಕು ಅಂದ್ರೆ ಪುಣ್ಯ ಬರ್ತೈತಿ ಮಾಡ್ರಿ ಅಂತಿದ್ರು. ಅನ್ನದಾನ ಗೊತ್ತೈತಿ, ವಿದ್ಯಾದಾನ ಗೊತ್ತೈತಿ, ಶ್ರಮದಾನ ಗೊತ್ತೈತಿ. ಇವು ಮಾಡಿದ ಮೇಲೆ ಪುಣ್ಯ ಬರ್ತೈತಿ ನಿಮ್ಗೆ. ನಿಮಗೆ ಎಲ್ಲರಿಗೆ ಇನ್ನೊಂದು ದಾನ ಪಕ್ಕ ಗೊತ್ತೈತಿ, ಮತದಾನ ಗೊತ್ತೈತಿ ಇಲ್ಲ? ಆದ್ರೆ ಇದರ ದಾನದ ವಿಶೇಷ ಏನಂದ್ರ, ನೀವು ಅನ್ನದಾನ, ವಿದ್ಯಾದಾನ, ನೇತ್ರದಾನ, ದೇಹದಾನ, ಅಂಗಾಂಗ ದಾನ ಮಾಡದ ಮೇಲೆ ಪುಣ್ಯ ಬರುತ್ತೆ, ಫಲ ಸಿಗ್ತೈತಿ. ಆದ್ರೆ ಮತದಾನದ ಹಂಗಲ್ಲ, ಫಲ ಕೊಟ್ಟ ಮೇಲೆ ನೀವು ಅದನ್ನ ದಾನ ಮಾಡ್ತೀರಿ. ಇದು ಅದ್ರ ವ್ಯತ್ಯಾಸ ಅಷ್ಟ. ದಾನಿಯಾಗಬೇಕು ಅಂತ. ಅದಕ್ಕ ಅವರು ಅವರ ಸಹೋದರರು ಮತ್ತು ಆ ತಾಯಿ ತನ್ನ ತನ್ನ ಮಗನ ಸಾವು ಎದುರಿಗಿದ್ರು ಸಹಿತ, ಅವ ಸಾಯ್ತನನ್ನುವ ಸತ್ಯ ಗೊತ್ತಿದ್ರು ಸಹಿತ, ನನ್ನ ಮಗ ಸತ್ರು ಅವ ಸಾಯ್ತನನ್ನುವ ಸತ್ಯ ಗೊತ್ತಿದೆ, ಆದ್ರೆ ನನ್ನ ಮಗ ಸತ್ರು ನಾಲ್ಕು ಜನ ಮಕ್ಕಳು ಬದುಕಬೇಕನ್ನುವ ನಿರ್ಧಾರ ಅವರ ಕುಟುಂಬ ತಗೊಂತಲ್ಲ, ಅದು ಬಹಳ ದೊಡ್ಡ ನಿರ್ಧಾರ. ಅವರಿಗೆ ಗೌರವಿಸಬೇಕು ಮತ್ತು ಇಂಥ ಕಾರ್ಯಗಳು ನಮ್ಮ ಸಮಾಜದಲ್ಲಿ ಸ್ಫೂರ್ತಿಯಾಗಬೇಕು. ಅಂಥ ತಾಯಿಗೆ ಹಡಗಲಿ ಪೂಜ್ಯರು ಗೌರವಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾರೆ. ಆ ತಾಯಿಗೆ ಮತ್ತು ಆ ಕುಟುಂಬಕ್ಕೆ ತಮ್ಮದೊಂದು ಹೃದಯ ತುಪ್ಪಿ ಒಂದು ಚಪ್ಪಾಳೆ ತಟ್ಟಿ.
ಭಾಗ್ಯನಗರದಾಗ ಒಬ್ಬರು ಶಿವಾನಂದ.
ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು ಕಿನ್ನಾಳದ ಬಗ್ಗೆ. ಅಲ್ಲೊಂದು ಒಂದು ಗೆಳೆಯರೊಂದು ಗಾಮನಗಟ್ಟಿ ಗೆಳೆಯರ ಬಳಗ ಅಂತ ಮಾಡ್ಕೊಂಡಾರ. ಅಂದ್ರೆ ಯುವಕರಿಗೆ ಸುಮ್ಮನೆ ಸ್ಫೂರ್ತಿ ಆಗ್ಲಿ ಅಂತ ಒಂದು ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ಅವ್ರು ಮೊನ್ನೆ ಗಣಪತಿ ಹಬ್ಬದೊಳಗ ಗಣಪತಿ ಇಟ್ರು, ಊರಾಗೆಲ್ಲ ಗಣಪತಿ ಪಟ್ಟಿ ಕೊಟ್ರು. ಈಗ ನಾವು ನೀವು ಮಾಡ್ತೀವಿ, ಗಣಪತಿ ಕೂಡಿಸ್ಬಾರ್ದಂತಲ್ಲ. ಅವ ಗಣಪತಿ ಅಂತನ ನನಗೆ ಜಲ್ದಿ ಹೋಗ್ಬೇಕಪ್ಪ, ಇವ್ರನ್ನ ಕುಣ್ಯಾದು ಕುಡ್ದು ಕುಣ್ಯಾದ್ ನೋಡಿದ್ರೆ ಒಲ್ಲೆ ಅಂತ ನಾವು ಅಷ್ಟು ಕುಣ್ಯಾದಕ್ಕೆ ಬೇಡ ಅನ್ನೋದಿಲ್ಲ. ಆದ್ರೆ ನಾವು ಗಣಪತಿ ಇಟ್ಟು ಏನೇನು ಮಾಡಬಾರದು, ಲಕ್ಷ್ಮಿ ಇಟ್ಟಿವಿ, ಆಕೆ ಮುಂದೆ ಇಸ್ಪಟ್ಟಾಡ್ತೀವಿ, ಗಣಪತಿ ಇಟ್ಟಿವಿ, ಅವನ ಮುಂದೆ ಕುಡಿದು ಕುಣಿತೀವಿ. ಆದ್ರೆ ನಿಮಗೆ ಒಂದು ಒಂದು ಬಹಳ ಸ್ಫೂರ್ತಿದಾಯಕ ವಿಷಯ, ಕಿನ್ನಾಳದ ಗಾಮನಗಟ್ಟಿ ಆ ಗೆಳೆಯರ ಬಳಗ ಗಣಪತಿ ಇಟ್ಟರು, ವಿಸರ್ಜನೆನೂ ಮಾಡಿದ್ರು. ಬಂದ ಪಟ್ಟಿಯೊಳಗ ಅವರು ಕುಡಿದು ಕುಣಿಲಿಲ್ಲ, ಉಳಿದ ಪಟ್ಟಿಯೊಳಗ ಊರಿಗೆ ರಸ್ತೆ ಇಲ್ಲ ಅಂತ ತಿಳ್ಕೊಂಡು ಊರಿಗೆ ರಸ್ತೆ ಮಾಡಿಸಿದ್ರ ಎಲ್ಲ ಯುವಕರು. ಅದರಲ್ಲಿ ಇವರು ಒಬ್ಬರು ಸದಸ್ಯರಿದ್ರು, ಅವ್ರ ತಾಯಿಯವರು. ತಮಗೆಲ್ಲ ಧನ್ಯವಾದ.